ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. ಶೀಘ್ರದಲ್ಲೇ ಇದೀಗ Bigg Boss Kannada ಸೀಸನ್ ಆರಂಭವಾಗ್ತಾ ಇದೆ. ಹೌದು, ಕಲರ್ಸ್ ಕನ್ನಡದ ಮೂರು ಸೀರಿಯಲ್ಗಳು ಹಾಗೂ ಶೋಗಳು ಕೂಡ ಇಲ್ಲಿ ಮುಕ್ತಾಯವಾಗ್ತಾ ಇದೆ. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಒಂದಾಗಿರುವಂಥ ಬಿಗ್ ಬಾಸ್ ರಿಯಾಲಿಟಿ ಶೋ ಹತ್ತನೇ ಆವೃತ್ತಿ ಇದೀಗ ಮುಗಿದಿದ್ದು, ಹನ್ನೊಂದನೇ ಆವೃತ್ತಿಗೆ ಇದೀಗ ತೆರೆಮರೆಯಲ್ಲಿ ತಯಾರಿಗಳು ಕೂಡ ನಡೀತಾ ಇದೆ. ಇನ್ನು ಅದಕ್ಕೆ ಪೂರಕ ಎಂಬಂತೆ ಕಲರ್ಸ್ ಕನ್ನಡದ ಸಾಲು ಸಾಲು ಕಾರ್ಯಕ್ರಮಗಳು ಕೂಡ ಇದೀಗ ಮುಕ್ತಾಯದ ಹಂತ ತಲುಪಿದೆ. ಬಿಗ್ ಬಾಸ್ ಆರಂಭಕ್ಕೆ ತಯಾರಿಯನ್ನ ನಡೆಸುತ್ತಿರುವ ಬೆನ್ನಲ್ಲೇ ಅದಕ್ಕೂ ಮುನ್ನ ಇದೀಗ ಅನುಬಂಧ ಅವಾರ್ಡ್ ಕಾರ್ಯಕ್ರಮವನ್ನು ನಡೆಸಲು ಭರ್ಜರಿ ತಯಾರಿಗಳನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಇನ್ನು ಈ ಹಿನ್ನೆಲೆ ವೀಕೆಂಡ್ ಕಾರ್ಯಕ್ರಮಗಳಾದಂಥ ಗಿಚ್ಚಿಗಿಲಿಗಿಲಿ ಸೀಸನ್ ತ್ರೀ ಹಾಗೂ ರಾಜಾರಾಣಿಯು ಕೂಡ ಇದೀಗ ಬಿಗ್ ಬಾಸ್ ನಡೆಸುವ ದಿನ ಹತ್ತಿರ ಬಂದಂತೆ ಈ ಒಂದು ಶೋಗಳು ಕೂಡ ಇಲ್ಲಿ ಮುಕ್ತಾಯವಾಗ್ತಾ ಇದೆ. ಅಂಡ್ ಇನ್ನು ಧಾರಾವಾಹಿಗಳಾದ ಕರಿಮಣಿ, ಅಂತರ್ಪಟ ಹಾಗೂ ಕೆಂಡ ಸಂಪಿಗೆಯನ್ನು ಕೂಡ ಇದೀಗ ಮುಗಿಸುವ ತಯಾರಿಗಳು ನಡೀತಾ ಇದೆ. ಇನ್ನು ಕಡಿಮೆ ಟಿ ಆರ್ ಪಿ ಬರುತ್ತಿರುವಂತಹ ಒಂದು ಧಾರಾವಾಹಿಗಳನ್ನು ಕೂಡ ಇಲ್ಲಿ ಮುಗಿಸ್ತಾರೆ. ಕಳೆದ ಸೀಸನ್ ಹತ್ತು ಅತ್ಯಂತ ಹೆಚ್ಚು ಟಿ ಆರ್ ಪಿಯನ್ನು ತಂದುಕೊಟ್ಟು ಕಲರ್ಸ್ ಕನ್ನಡ ಹಾಗೂ ಬಿಗ್ ಬಾಸ್ ನಡೆಸುವ ಪ್ರೊಡಕ್ಷನ್ ಹೌಸ್ಗೆ ಭಾರೀ ಲಾಭವನ್ನು ತಂದುಕೊಟ್ಟಿತ್ತು. ಅದಲ್ಲದೆ ಇದೀಗ ಅತಿ ಹೆಚ್ಚು ಕಾಂಟ್ರವರ್ಸಿಯು ಕೂಡ ಇಲ್ಲಿ ಆಗಿತ್ತು. ಅದೇ ಹುಮ್ಮಸ್ಸಿನಲ್ಲಿ ಇದೀಗ ಬಿಗ್ ಬಾಸ್ ಟೀಮ್ ಈಗ ಸೀಸನ್ ಹನ್ನೊಂದಕ್ಕೆ ತೆರೆಮರೆಯಲ್ಲಿ ತಯಾರಿಗಳನ್ನು ನಡೆಸ್ತಾ ಇದ್ದಾರೆ. ಅಂಡ್ ಇನ್ನು ಇಲ್ಲಿಯವರೆಗೆ ಒಂದೇ ಬಾರಿ Bigg Boss O T T season ನಡೆಸಲಾಗಿತ್ತು. ಇನ್ನು ಈ ಬಾರಿ O T T season two ನಡೆಯಬಹುದು ಎಂಬ ಮಾಹಿತಿಗಳು ಕೂಡ ಇದೀಗ ಸ್ಪ್ರೆಡ್ ಆಗ್ತಾ ಇದೆ. ಇನ್ನು ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಸೀಸನ್ ಹತ್ತರವರೆಗೆ kiccha Sudeep ರವರು ನಿರೂಪಣೆಯನ್ನ ಮಾಡಿದ್ರು. ಅಂಡ್ ಇದೀಗ ಆ ಒಂದು ಒಪ್ಪಂದ ಕೂಡ ಕಳೆದ ಸೀಸನ್ನಲ್ಲೇ ಮುಗಿದಿದೆ. ಹೀಗಾಗಿ ಈ ಬಾರಿ ಸೀಸನ್ ಹನ್ನೊಂದರಲ್ಲಿ kiccha Sudeep ರವರು ಕಾಣಿಸ್ಕೊಳ್ತಾರಾ ಇಲ್ವೋ ಎಂಬುದು ಇದೀಗ ಅನುಮಾನ ಮೂಡಿದೆ. ಅಂಡ್ ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೊಂದು ಇದೇ ಅಕ್ಟೋಬರ್ ತಿಂಗಳಿನಿಂದ ಆರಂಭವಾಗಲಿದ್ದು, ಇದೀಗ ತೆರೆಮರೆಯಲ್ಲಿ ಭರ್ಜರಿ ತಯಾರಿಗಳು ಕೂಡ ನಡೀತಾ ಇದೆ. ಇದೆಲ್ಲದರ ನಡುವೆ ಈ ಬಾರಿ ಯಾರು ಸ್ಪರ್ಧಿಗಳಿರಬಹುದು ಎಂಬ ಲೆಕ್ಕಾಚಾರಗಳು ಕೂಡ ಆರಂಭವಾಗಿದೆ. ಎಂದಿನಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಫೇಮಸ್ ಆಗಿರುವ ಮುಖಗಳು, ಟ್ರೋಲ್ಗಳಿಗೆ ತುತ್ತಾಗಿರುವಂತಹ ವಿವಾದಾತ್ಮಕ ವ್ಯಕ್ತಿಗಳು, ಸಿನಿಮಾ ಕಿರುತೆರೆಯ ಜೊತೆಗೆ ಈ ಬಾರಿ ಕಾಮನ್ ಮ್ಯಾನ್ಗೂ ಕೂಡ ಈ ಒಂದು ಅವಕಾಶವೊಂದನ್ನು ನೀಡಲಿದ್ದಾರೆ. ಇನ್ನು ನಿಮ್ಮ ಪ್ರಕಾರ ಈ ಸಲದ ಕಂಟೆಸ್ಟೆಂಟ್ ಆಗಿ ಯಾರ್ಯಾರು ಬರಬೇಕು ಎಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.